Hello everyone, welcome back to Manassu Kannada vlogs. ಪ್ರತಿ ತಿಂಗಳು ಕೂಡ ಹುಣ್ಣಿಮೆಗಳು ಬರುತ್ತವೆ. ಪ್ರತಿ ತಿಂಗಳು ಬರುವಂಥ ಹುಣ್ಣಿಮೆಗೂ ಕೂಡ ಅದರದೇ ಆದ ವಿಶೇಷತೆ ಅನ್ನೋದು ಹಾಗೆಯೇ ಮಹತ್ವ ಅನ್ನೋದು ಇದ್ದೇ ಇರುತ್ತದೆ. ಈ ಪುಷ್ಯ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು banada hunnime ಅಂತ ಕರೆಯಲಾಗುತ್ತದೆ. ಹಾಗೆಯೇ ಅದನ್ನು ಬನಶಂಕರಿ ಹುಣ್ಣಿಮೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ಬನದ ಹುಣ್ಣಿಮೆಯಂದು ಎಲ್ಲ ಬನಶಂಕರಿ ಅಮ್ಮನವರ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಲಾಗುತ್ತದೆ. ಆ ದಿನ ಬನಶಂಕರಿ ರಥೋತ್ಸವವೂ ಕೂಡ ನಡೆಯುತ್ತದೆ. ಹಾಗಾದರೆ ಈ ಬಾರಿ ಈ ಪುಷ್ಯ ಮಾಸದ ಬನದ ಹುಣ್ಣಿಮೆಯು ಯಾವಾಗ ಬಂದಿದೆ, ಪೂಜಾ ಸಮಯವೇನು, ಜೊತೆಗೆ ಹುಣ್ಣಿಮೆಯ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ಈ ಐದು ವಸ್ತುಗಳನ್ನು ಮನೆಯಿಂದ ಹೊರಗೆ ಯಾರಿಗೂ ಕೂಡ ನೀಡಬಾರದು. ಒಂದು ವೇಳೆ ನೀಡಿದ್ದೇ ಆದರೆ ನೀವು ನೀಡಿದ ದಿನದಿಂದಲೇ ನಿಮಗೆ ದಾರಿದ್ರ್ಯ ಅನ್ನೋದು ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಕೂಡ ಆವರಿಸುತ್ತದೆ. ಇದು ನೂರಕ್ಕೆ ನೂರರಷ್ಟು ಸತ್ಯವಾದದ್ದು. ಹಾಗಾದರೆ ಆ ಐದು ವಸ್ತುಗಳು ಯಾವುವು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಈ ಬಾರಿ ಬನದ ಹುಣ್ಣಿಮೆಯು ಬಂದಿರುವುದು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೈದನೇ ತಾರೀಕು ಗುರುವಾರದಂದು. ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಇಪ್ಪತ್ತ ನಾಲ್ಕನೇ ತಾರೀಕು ಬುಧವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ಇಪ್ಪತ್ತೈದನೇ ತಾರೀಕು ಗುರುವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ ನಾವು ಜನವರಿ ಇಪ್ಪತ್ತೈದು ಗುರುವಾರದಂದು ಬನದ ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಕಾಗಿರೋದು. ಈ ಬನದ ಹುಣ್ಣಿಮೆಯ ಮತ್ತೊಂದು ವಿಶೇಷ ಏನೆಂದರೆ ಮಾಘ ಸ್ನಾನವು ಕೂಡ ಈ ಹುಣ್ಣಿಮೆಯ ದಿನದಿಂದಲೇ ಪ್ರಾರಂಭವಾಗುತ್ತದೆ. ಜೊತೆಗೆ ಹುಣ್ಣಿಮೆಯ ದಿನ ಮುಖ್ಯವಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಕೂಡ ಮಾಡುತ್ತಾರೆ. ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಈ ಬನದ ಹುಣ್ಣಿಮೆಯ ದಿನದಂದು ಮಾಡಿದರೆ ಅತ್ಯಂತ ಶ್ರೇಷ್ಠವಾದುದು. ಸತ್ಯನಾರಾಯಣ ಸ್ವಾಮಿಯು ಭಗವಾನ್ ವಿಷ್ಣುವಿನ ಪ್ರತಿರೂಪ ಆಗಿರುವುದರಿಂದ ಮನೆಯ ಶಾಂತಿ ಮತ್ತು ನೆಮ್ಮದಿಗಾಗಿ, ಸಮೃದ್ಧಿಗಾಗಿ ವಿಶೇಷವಾಗಿ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನು ಮಾಘ ಸ್ನಾನವೂ ಕೂಡ ಬನದ ಹುಣ್ಣಿಮೆಯ ದಿನದಿಂದಲೇ ಪ್ರಾರಂಭವಾಗುತ್ತದೆ. ಈ ಮಾಘ ಸ್ನಾನದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ಹುಣ್ಣಿಮೆಯ ದಿನದಂದು ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಐದು ವಸ್ತುಗಳನ್ನು ಮನೆಯಿಂದ ಯಾರಿಗೂ ಕೂಡ ನೀಡಬಾರದು. ಒಂದು ವೇಳೆ ನೀಡಿದ್ದೇ ಆದರೆ ಆ ದಿನದಿಂದಲೇ ಮನೆಗೆ ದಾರಿದ್ರ್ಯ ಅನ್ನೋದು ಆವರಿಸುತ್ತದೆ. ಈ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಈ ಐದು ವಸ್ತುಗಳನ್ನು ಅಪ್ಪಿ ತಪ್ಪಿಯೂ ಕೂಡ ಯಾರಿಗೂ ಕೂಡ ಕೊಡಲೇಬೇಡಿ. ಅದರಲ್ಲಿ ಮೊದಲನೆಯದು ಬಂದು ಹಣ, ನಾಣ್ಯ ಆಗಿರ್ಬೋದು, ಇಲ್ಲ ಹಣದ ನೋಟ್ ಆಗಿರ್ಬೋದು, ಯಾವುದೇ ಒಂದನ್ನು ಕೂಡ ಸಾಲದ ರೂಪದಲ್ಲಿ ನಾವು ಯಾರಿಗೂ ಕೂಡ ಕೊಡಬಾರ್ದು. ದಾನ ಮಾಡೋದು ಬೇರೆ, ಸಾಲ ನೀಡೋದೇ ಬೇರೆ. ಸಾಲದ ರೂಪದಲ್ಲಿ ಬೇರೆಯವರಿಗೆ ನಾವು ಹಣವನ್ನು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನದಂದು ಮನೆಯಿಂದ ಕೊಡಬಾರದು. ಒಂದು ವೇಳೆ ಕೊಟ್ಟಿದ್ದೇ ಆದರೆ ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿ ಮನೆಯಿಂದ ನೀವು ಕೊಟ್ಟ ಹಣದ ಜೊತೆಗೇನೆ ಹೊರಟು ಹೋಗುತ್ತಾಳೆ. ಹಾಗೆಯೇ ದಾರಿದ್ರ್ಯ ಅನ್ನೋದು ಆ ದಿನದಿಂದಲೇ ಪ್ರಾರಂಭವಾಗುತ್ತದೆ. ಜೊತೆಗೆ ಅವರು ಮಾಡಿದಂತಹ ಪಾಪಕರ್ಮಗಳು ಕೂಡ ನಿಮಗೆ ಸುತ್ತಿಕೊಳ್ಳುತ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಹಣವನ್ನು ಸಾಲ ಸಾಲವಾಗಿ ಯಾರಿಗೂ ಕೂಡ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಕೊಡಬೇಡಿ. ಇನ್ನು ಎರಡನೆಯ ವಸ್ತು ಅಂದರೆ ಒಡವೆಗಳು, ಆಭರಣಗಳನ್ನು ಕೂಡ ಹುಣ್ಣಿಮೆ ಅಮಾವಾಸ್ಯೆ ದಿನದಂದು ಯಾರಿಗೂ ಕೊಡಬಾರ್ದು. ಅದರಲ್ಲೂ ಮೈ ಮೇಲೆ ಹಾಕಿಕೊಂಡಿರುವಂತಹ ಒಡವೆಗಳನ್ನು ಯಾರಿಗೂ ನೀಡಬೇಡಿ. ಹಾಗೆಯೇ ನಿಮ್ಮ ಬೀರುವಿನ ಲಾಕರಲ್ಲಿ ಇಟ್ಟಿರುವಂಥ ಒಡವೆಗಳನ್ನು ಕೂಡ ಯಾರಿಗೂ ಆ ದಿನ ನೀಡಬೇಡಿ. ಒಡವೆಗಳನ್ನು, ಆಭರಣಗಳನ್ನು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ನಾವು ಕರಿತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಒಡವೆಗಳನ್ನು ನೀವು ಬೇರೆಯವರಿಗೆ ಆ ದಿನ ಬಿಚ್ಚಿ ಕೊಡಬೇಡಿ. ಇನ್ನು ಮೂರನೆಯದು ಏನಂದರೆ ಹಾಲು ಮೊಸರು. ಹಾಲು ಮೊಸರು ಕೂಡ ಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳ್ತೀವಿ. ಇಂಥ ಹಾಲು ಮೊಸರನ್ನು ಯಾವುದೇ ಕಾರಣಕ್ಕೂ ಕೂಡ ಆ ದಿನ ಬೇರೆಯವರಿಗೆ ಕೊಡಬೇಡಿ. ಅಂದರೆ ಬೇಕು ಅಂತಲೇ ಕೆಲವೊಬ್ಬರು ಕೇಳ್ಕೊಂಬರ್ತಾರೆ, ನಮ್ಮ ಮನೇಲಿ ಖಾಲಿಯಾಗಿದೆ, ಸ್ವಲ್ಪ ಹಾಲು ಕೊಡಿ, ಮೊಸರು ಕೊಡಿ ಅಂತ. ಸೊ ಯಾವುದೇ ಕಾರಣಕ್ಕೂ ಕೂಡ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಹಾಲು ಮೊಸರನ್ನು ಕೊಡಬೇಡಿ. ಇನ್ನು ನಾಲ್ಕನೆಯ ವಸ್ತು ಅಂದರೆ ಅರಿಶಿನ. ಇದು ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು, ಜೊತೆಗೆ ವಿಷ್ಣುವಿಗೂ ಕೂಡ ಅತ್ಯಂತ ಪ್ರಿಯವಾದ ವಸ್ತು. ಅರಿಶಿನವನ್ನು ಕೂಡ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಯಾರಿಗೂ ಕೂಡ ನೀಡಬಾರದು. ಮನೆಗೆ ಬಂದ ಮುತ್ತೈದೆಯರಿಗೆ ನೀವು ಅರಿಶಿನ ಕುಂಕುಮವನ್ನು ಕೊಡ್ಬೋದು. ಆದರೆ ಯಾರಾದರೂ ಬಂದು ಅರಿಶಿನ ಖಾಲಿಯಾಗಿದೆ ಕೊಡಿ ಅಂತ ಕೇಳಿದರೆ ಅಕ್ಕಪಕ್ಕದ ಮನೆಯವರು ದಯವಿಟ್ಟು ಕೂಡ ಅರಿಶಿನವನ್ನು ಕೊಡೋದಕ್ಕೆ ಹೋಗಬೇಡಿ. ಕೊನೆಯ ಐದನೇ ವಸ್ತು ಅಂದರೆ ಉಪ್ಪು. ಎಲ್ಲರಿಗೂ ಕೂಡ ಗೊತ್ತೇ ಇದೆ, ಉಪ್ಪನ್ನು ನಾವು ಮುಸ್ಸಂಜೆ ಸಮಯದಲ್ಲಿ ಶುಕ್ರವಾರ ಆಗಿರ್ಬೋದು, ಮಂಗಳವಾರದ ದಿನದಂದು ಕೊಡಬಾರ್ದು ಅಂತ. ಹಾಗೆಯೇ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲೂ ಕೂಡ ಲಕ್ಷ್ಮಿಯ ಸ್ವರೂಪವಾದ, ಲಕ್ಷ್ಮಿಯ ಸಂಭೂತವಾದ ಈ ಉಪ್ಪನ್ನು ಯಾರಿಗೂ ಕೂಡ ನಾವು ಮನೆಯಿಂದ ಹೊರಗೆ ಕೊಡಬಾರ್ದು. ಒಂದು ವೇಳೆ ಕೊಟ್ಟಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಆ ದಿನದಿಂದಲೇ ದಾರಿದ್ರ್ಯ ಅನ್ನೋದು ಸುಮಾರು ವರ್ಷಗಳ ಕಾಲ ಆವರಿಸುತ್ತದೆ. ಈ ಹಣ ಆಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಹಾಗೆಯೇ ಒಡವೆಗಳು, ಹಾಲು, ಮೊಸರು, ಅರಿಶಿನ, ಉಪ್ಪು ಈ ಐದು ವಸ್ತುಗಳನ್ನು ಕೂಡ ಹುಣ್ಣಿಮೆಯ ದಿನದಂದು, ಅಮಾವಾಸ್ಯೆ ದಿನದಂದು, ಶುಕ್ರವಾರ, ಮಂಗಳವಾರದ ದಿನದಂದು ಯಾರಿಗೂ ಕೂಡ ಸಾಲದ ರೂಪದಲ್ಲಿ ಕೊಡಲೇಬೇಡಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.